ಈ ಸ್ಕ್ರೀನ್ ಮೇಲೆ ಕಾಣ್ತಿದಾರಲ್ಲ ಮಹಾತ್ಮ ಗಾಂಧೀಜಿ ಇವತ್ತು ಜೀವಂತ ಇಲ್ಲ. ಜಗತ್ತಿನ 144 ದೇಶಗಳಲ್ಲಿ ಗಾಂಧೀಜಿ ಪ್ರತಿಮೆಗಳು ನಿರ್ಮಾಣಗೊಂಡಿದ್ದಾವೆ. 80 ದೇಶಗಳಲ್ಲಿ ಗಾಂಧೀಜಿ ಅಧ್ಯಯನ ಕೇಂದ್ರಗಳು ಸ್ಥಾಪಿತಗೊಂಡಿದ್ದಾವೆ. 30,000ಕ್ಕೂ ಅಧಿಕ ಪುಸ್ತಕಗಳು ಗಾಂಧೀಜಿ ಹೆಸರಿನ ಮೇಲೆ ಪ್ರಕಟಗೊಂಡಿದ್ದಾವೆ. ಜಗತ್ತಿನ ಪ್ರಬಲವಾದ ಆರ್ಥಿಕ ಸಂಘಟನೆಗಳಲ್ಲಿ ಒಂದಾದ G20 ಸಂಘಟನೆ ಅಂತ ಹೇಳ್ತೀವಿ. ಜಗತ್ತಿನ 20 ಸರ್ವಶ್ರೇಷ್ಠ ರಾಷ್ಟ್ರದ ಮುಖ್ಯಸ್ಥರು 2023ರಲ್ಲಿ ಭಾರತಕ್ಕೆ ಆಗಮಿಸಿ ಗಾಂಧೀಜಿಯವರ ಸಮಾಧಿ ಸ್ಥಳವಾದ ರಾಜ್ಘಾಟ್ಗೆ ಹೋಗಿ ಗಾಂಧೀಜಿಯವರ ಸಮಾಧಿ ಸ್ಥಳಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾರೆ. ಗಾಂಧೀಜಿ ಒಬ್ಬ ವ್ಯಕ್ತಿಯಲ್ಲ, ಆತ ಒಬ್ಬ ಶಕ್ತಿ, ಆತನ ತತ್ವ ಸಿದ್ಧಾಂತಗಳು ಜಗತ್ತಿಗೆ ಸ್ಫೂರ್ತಿ ಅಂತಕ್ಕಂಥ ಕೊಂಡಾಡ್ತಾರೆ. ಜಗತ್ತಿನಲ್ಲಿ ಹಲವಾರು ರಾಜ ಮಹಾರಾಜರು ತನ್ನ ದೇಶದ ಚರಿತ್ರೆಯನ್ನು ಬದಲಾಯಿಸಲು ಆಯುಧ ರಕ್ತವನ್ನು ಹರಿಸಿದ್ರು. ಆದ್ರೆ ಮಹಾತ್ಮ ಗಾಂಧೀಜಿ ರಕ್ತರಹಿತವಾಗಿ ಅಹಿಂಸಾತ್ಮಕ ತತ್ವದ ಮೂಲಕ ಈ ದೇಶದ ಚರಿತ್ರೆಯನ್ನು ಬದಲಿಸಿದ್ರು.